ಇವತ್ತಿನ ಸಂಚಿಕೆ ರಸಶಾಸ್ತ್ರದ ಬಗ್ಗೆ. ರಸಶಾಸ್ತ್ರದ ಬಗ್ಗೆ ಹೇಳಲೇಬೇಕು. ಯಾಕೆ ಅಂತ ಹೇಳಿದ್ರೆ ತುಂಬ ಜನ ನಾನು ರಸಶಾಸ್ತ್ರದ ಬಗ್ಗೆ ಬರೆದು ಕೂಡಲೇ ಹಾಕೋದೇನು ಅಂತ ಹೇಳಿದ್ರೆ, ನಿಮಗೆ ಕೆಲಸ ಅಲ್ವಾ, ನೀವು ನಮಗೆ ಮೋಸ ಮಾಡ್ತಾ ಇದ್ದೀರಿ, ನೀವು ಕಳ್ಳ ಕೆಲಸ ಮಾಡ್ತಾರೆ, ನನಗೇನೋ ಇದರಲ್ಲಿ ದುಡ್ಡು ಬರಲಿಕ್ಕೆ ಮಾಡುವಂಥ ಕೆಲಸ. ರಸಶಾಸ್ತ್ರ ನಮ್ಮ ಪ್ರಾಚೀನ ವಿದ್ಯೆ. ಇದರಲ್ಲಿ ಲೋಹಶಾಸ್ತ್ರಗಳಿವೆ, ಇದರಲ್ಲಿ ಚಿನ್ನ ಮಾಡೋದು, ಬೆಳ್ಳಿ ಮಾಡೋದು, ಆಯುರ್ವೇದ, ಇವುಗಳೆಲ್ಲ ಮೂಲದ. ಅದರ ಪ್ರಕಾರನೇ ನಾನು ಹೇಳ್ತಾ ಇರೋದು. ಇಲ್ಲಿ ಸೋ ತೋರಿಸಿದಂಥ ಬುಕ್ ಬುಕ್ಕು ರಸ ರತ್ನ ಸಮುಚ್ಚಯ ಅಂತ ಹೇಳೋ ಒಂದು ಪುಸ್ತಕ. ಆ ಪುಸ್ತಕದಲ್ಲಿ ಲೋಹಶಾಸ್ತ್ರ ಹೆಂಗಿರ್ತದೆ, ಲೋಹಗಳು ಯಾವುದು, ಖನಿಜಗಳು ಯಾವುದು, ಆ ಖನಿಜಗಳಿಗೆ ಗೋಲ್ಡನ್ ಹೇಗೆ ಮಾಡ್ಬೋದು, ಬೆಳ್ಳಿಯನ್ನು ಹೆಂಗೆ ಮಾಡ್ಬೋದು, ತಾಮ್ರವನ್ನು ಹೆಂಗೆ ಮಾಡ್ಬೋದು ಎಂಬುದನ್ನು ನಿಯರ್ ಅಬೌಟ್ ಎರಡು ಮೂರು ಹದಿಮೂರು ಹದಿನಾರನೇ ಶತಮಾನದಲ್ಲಿ ಬರೆದಂಥ ಪುಸ್ತಕ. ನಾನು ಮಾಡಿದಂಥದ್ದು, ನಾನೇನೋ ಸುಳ್ಳು ಹೇಳ್ಬಿಟ್ಟು ನನಗೆ ದುಡ್ಡಾಗುವಂಥ ಬುಕ್ಕಲ್ಲ. ನಾನು ಪುರಾತನ ಪರಂಪರೆಯ ಕೆಲವು ವಿಚಾರಗಳನ್ನು ಬರೀತಾ ಇದ್ದೇನೆ, ನಾನು ಟ್ರಯಲ್ ಮಾಡ್ತಾ ಇದ್ದೇನೆ. ನನ್ನ ಜೊತೆ ಕೂತ್ಕೊಂಡು ಬೆಳ್ಳಿ ಮಾಡಿದವರು ತುಂಬ ಜನಗಳಿದ್ದಾರೆ, ಅರ್ಥ ಆಯ್ತಲ್ವಾ? ಸುಮ್ಮನೆ ನೀವು ಅದು ಇದು ಅಂತೇಳಿ ಇಲ್ಲಿ ಹಾಕುವ ಅವಶ್ಯಕತೆಗಳಿಲ್ಲ. ನಿಮ್ಗೆ ಇಷ್ಟ ಇದ್ರೆ ನೋಡಿ, ಇಲ್ದಿದ್ರೆ ಬಿಟ್ಬಿಡಿ. ಆದರೆ ಈ ಬುಕ್ಕಿನ ಬಗ್ಗೆ ಇಲ್ಲಿದ್ದಾರೆ. ಇದು ರಸರತ್ನ ಸಮುಚ್ಚಯ, ಇದು ದೇವನಾಗರಿ ಲಿಪಿಯಲ್ಲಿದೆ. ಇದು ಎಲ್ಲಿ ನಾವು ನೋಡಿದಂಗೆ ರಸವಿದ್ಯೆ ಮತ್ತು ವಿಸ್ತಾರವಾದ ನಮಗೆ ಭಾರತೀಯ ವಿಜ್ಞಾನದ ಬಗ್ಗೆ, ಭಾರತೀಯ ಒಂದು ರಸವಿದ್ಯೆ ವಿಜ್ಞಾನದ ಬಗ್ಗೆ ತಿಳಿಸ್ಕೊಡುವಂಥ ಒಂದು ಬುಕ್. ಅದರದ್ದು ಅದು ಹದಿಮೂರರಿಂದ ಹದಿನಾರನೇ ಶತಮಾನದ ಒಂದು ಪುಸ್ತಕ. ಅದರ ಡೀಟೇಲನ್ನು ನಾನು ಒಂದೊಂದೇ ಬುಕ್ಗಳ ಡೀಟೇಲನ್ನು ಈಗ ಹಾಕ್ತಾ ಇದ್ದೇನೆ. ಯಾಕೆ ಗೊತ್ತಾ? ಸುಮ್ಮನೆ ಯಾವುದೋ ಸುಳ್ಳುಗಳನ್ನು ಬರೆದು ನನಗೇನು ಇಲ್ಲಿ ಆಗುವ ಅವಶ್ಯಕತೆಗಳಿಲ್ಲ. ನನಗೆ ಪುರಾತನ ವಿದ್ಯೆಗಳು ನಿಮಗೆ ಗೊತ್ತಿರಲಿ ಅಂತ ಬರೀತಾ ಇದ್ದೇನೆ ಬಿಟ್ಬಿಟ್ಟು ನಿಮ್ಮ ಮನೆ ಹಾಳು ಮಾಡಬೇಕೆಂಬ ಉದ್ದೇಶದಿಂದ ಏನೂ ಮಾಡ್ತಾ ಇಲ್ಲ. ನೀವು ಟ್ರಯಲ್ ಮಾಡಿ, ನಾನು ಟ್ರಯಲ್ ಮಾಡ್ತಾ, ನಾನು ಟ್ರಯಲ್ ಮಾಡಿ ನಾನು ಕೆಲವುದರಲ್ಲಿ ಗೆದ್ದಿದ್ದೇನೆ, ಆಯ್ತಲ್ವಾ? ನನಗೆ ಬೇಕಾದಂಥ ರಸವಿದ್ಯೆ ಏನು ಅಂತಾರೆ, ಇದರಲ್ಲಿ ಎಲ್ಲ ವಿದ್ಯೆಗಳು ಇರ್ತವೆ, ಒಂದೇ ಒಂದು ವಿದ್ಯೆ ಮಾತ್ರ ಅಲ್ಲ, ಎಲ್ಲ ವಿದ್ಯೆ ಇರ್ತದೆ. ಆಯುರ್ವೇದ ಇರ್ತದೆ, ಗಿಡಮೂಲಿಕೆಗಳಿರ್ತದೆ, ಲೋಹಶಾಸ್ತ್ರ ಇರ್ತದೆ, ಖನಿಜಗಳಿರ್ತವೆ. ಇವುಗಳನ್ನೆಲ್ಲ ಉಪಯೋಗ ಮಾಡಿ ಹೆಂಗೆ ಕೆಲಸ ಮಾಡೋದು ಅಂತ ಇದರಲ್ಲಿ ಇರ್ತದೆ. ಇದರ ಬಗ್ಗೆ ಮಾತ್ರ ನಾನು ಹೇಳುತ್ತೇನೆ ಬಿಟ್ಬಿಟ್ಟು ಬೇರೆ ಏನು ಹೇಳ್ತಾ ಇಲ್ಲ. ಈ ಪುಸ್ತಕಗಳಲ್ಲಿರುವಂಥದ್ದು ನಾನು ಮಾಡಿದ ಪ್ರಯೋಗ ಎಲ್ಲವನ್ನೂ ಹೇಳ್ತಾನೆ. ಎಲ್ಲ ಚಿನ್ನ ಆಯಿತು ಅಂತ ನಾನು ಹೇಳಲಿಕ್ಕೂ ಆಗೋದಿಲ್ಲ, ಎಲ್ಲ ಬೆಳ್ಳಿ ಆಯಿತು ಅಂತ ಆಗ್ತಾ ಇದೆ. ಆಗದವರು ಇದ್ದಾರೆ, ಮಾಡಿದವರು ನೂರಾರು ಜನಗಳಿದ್ದಾರೆ ನನ್ನ ಹತ್ರ, ಒಬ್ಬರಿಬ್ಬರಲ್ಲ, ನೂರಾರು ಜನಗಳಿದ್ದಾರೆ. ಮಾಡುವವರು ಇದ್ದಾರೆ, ಮಾಡಿದವರು ಇದ್ದಾರೆ, ಮಾಡ್ ಮಾಡಿಕೊಡುವವರು ಇದ್ದಾರೆ. ಆದರೆ ಅವುಗಳನ್ನೆಲ್ಲ ಎಲ್ರಿಗೂ ತಿಳಿಸಿಲ್ಲ. ಅದೆಲ್ಲ ಒಂದು ವಿದ್ಯೆಯನ್ನು ತಿಳಿಸಿ. ಈಗ ತಾಯ್ತದ ಹಲವಾರು ವಿದ್ಯೆಗಳಿತ್ತು, ಅವುಗಳನ್ನ ಯಾರಾದರೂ ತಿಳಿಸ್ತಾರ ನಿಮಗೆ? ತಾಯ್ತ ಹೆಂಗೆ ಮಾಡಬೇಕೆಂಬುದು ಅವನು ಮಾತ್ರ ಆ ತಂತ್ರಜ್ಞನ ಅವನ ಮನೆತನದಿಂದ ಗೊತ್ತಿರ್ತದೆ. ಅದು ಬಿಟ್ಬಿಟ್ಟು ಎಲ್ಲವನ್ನು ಪಬ್ಲಿಕ್ಕಾಗಿ ಆದರೂ ಸಹ ನನ್ನ ಕೈಲಿ ಎಷ್ಟು ಮ್ಯಾಕ್ಸಿಮಮ್ ಆಗುತ್ತೆ ಅವುಗಳ ಬಗ್ಗೆ ತಿಳಿಸ್ತಾ ಇದ್ದಾನೆ. ಹಾಗೆ ಈಗ ಒಂದೊಂದು ಪುಸ್ತಕಗಳು ಯಾವುದು ರಸರತ್ನ ಸಮುಚ್ಚಯ, ಯಾವ ಬುಕ್ಕು ಎಲ್ಲಿ ಸಿಗ್ತದೆ, ಅದರ ಡೀಟೇಲ್ ಏನು ಎಲ್ಲವನ್ನು ಹಾಕ್ತೇನೆ, ನೀವು ತಿಳ್ಕೊಳ್ಳಿ. ನಿಮಗೆ ಇಷ್ಟ ಇದ್ದರೆ ಓದಿ, ಇಷ್ಟ ಇಲ್ಲದ್ರೆ ಅದನ್ನೆಲ್ಲ ಓದೋ ಅವಶ್ಯಕತೆಗಳಿಲ್ಲ. ನಿಮಗೆ ಇಂಟ್ರೆಸ್ಟ್ ಇದ್ದ ವಿಚಾರದಲ್ಲಿ ನೀವು ಮಾಡಿ. ಅದು ಬಿಟ್ಬಿಟ್ಟು ಕಮೆಂಟ್ಸ್ಗಳು ಹಾಕೋದು ಸುಮ್ಮನೆ ನಿಮಗೆ ಆಗುತ್ತಾ, ನೀವು ನಮ್ಮನೆ ಹಾಳು ನಿಮ್ಮನೆ ಹಾಳು ಮಾಡಲಿಕ್ಕೆ ನಮಗೇನು ಅವಶ್ಯಕತೆಗಳಿಲ್ಲ.
ಯಾರ್ಯಾರ ಮನೆ ಹಾಳು ಮಾಡೋ ಅವಶ್ಯಕತೆ ನನಗೇನಿದೆ? ನಿಮಗೆ ಬೇಕಾದರೆ ಓದ್ಕೊಳ್ಳಿ, ನಿಮಗೆ ಇಷ್ಟ ಇದ್ದರೆ ತಗೊಳ್ಳಿ, ನೀವಿಲ್ಲ ಬಿಡಿ. ಇದೆಲ್ಲ ಪ್ರಾಚೀನ ಗ್ರಂಥಗಳು, ನಾನು ಅವುಗಳನ್ನು ಪ್ರಚಾರ ಮಾಡ್ತಾ ಇದ್ದೇನೆ. ಪ್ರಾಚೀನ ಒಂದು ವಿದ್ಯೆಯನ್ನು ಪ್ರಚಾರ ಮಾಡ್ತೇನೆ. ನನ್ನ ತಾಯಿತ್ವವಾಗಲಿ ಅಥವಾ ರಸವಿದ್ಯೆಯ ಬಗ್ಗೆ ಆಗಲಿ, ವಾಸ್ತುಶಾಸ್ತ್ರದ ಬಗ್ಗೆ ಆಗಲಿ, ಇವುಗಳು ನಿಮಗೆ ಗೊತ್ತಿಲ್ಲದಿದ್ರೆ ಅವುಗಳನ್ನ ತಿಳ್ಕೊಳ್ಳಿ ಎಂಬುದಾಗಿ ಪ್ರಚಾರ ಮಾಡ್ತೇನೆ. ಬಿಟ್ಬಿಟ್ಟು ನನಗೆ ಯಾವುದೇ ದುಡ್ಡುಗಳು, ನೀವೇನು ನನಗೇನು ದುಡ್ಡು ಕಳಿಸ್ಕೊಡ್ತಲೂ ಇಲ್ಲ, ನಾನು ನಿಮ್ಮ ಕೈಯಿಂದ ದುಡ್ಡು ಕೇಳ್ತಲೂ ಇಲ್ಲ. ಅಲ್ಲದೆ ನನ್ನ ಮಾನಿಟೈಸೇಷನಿಗೂ ಬಂದಿಲ್ಲ. ಇಷ್ಟ ಇದ್ದರೆ ಕೇಳ್ಕೊಳ್ಳಿ. ಅದು ಬಿಟ್ಟು ಬಿಟ್ಟು ನೀವು ಇಲ್ಲದ ಕಮೆಂಟ್ಸ್ಗಳು ಹಾಕೋದು, ನಿಮ್ಮ ಮನೆ ಹಾಳು ಮಾಡ್ಲಿಕ್ಕೆ ಹಾಕಿದ್ರು, ಅದು ಮಾಡ್ಲಿಕ್ಕೆ ಹಾಕಿದ್ರು, ಇದು ಮಾಡ್ಲಿಕ್ಕೆ, ನಿಮಗೆ ಇಷ್ಟ ಇದ್ದರೆ ನೋಡಿ ಮಾಡ್ಕೊಳ್ಳಿ. ಇದರಲ್ಲಿ ಹಲವಾರು ವಿಚಾರ ಇದೆ. ನೂರಕ್ಕೆ ನೂರು ಆಗುವಂಥ ಕೆಲಸಗಳೇ ತಾಯಿತಗಳು, ತಂತ್ರಗಳು, ಯಂತ್ರಗಳು, ಮಂತ್ರಗಳು, ಅವುಗಳ ಬಗ್ಗೆ ಇರುವಂಥ ಡಿಟೇಲನ್ನು ಹುಡುಕಿ ಸಾಧಾರಣವಾಗಿ ಅದಕ್ಕೂ ವೈಜ್ಞ ವಿಜ್ಞ ವೈಜ್ಞಾನಿಕವಾಗಿ ಏನು ಮಾಡ್ಬೋದು ಅನ್ನೋದು ಸೇರಿಸ್ಬಿಟ್ಟೆ ನಿಮ್ಗೆ ಹೇಳ್ತಾ ಇದ್ದೇನೆ. ತಿಳ್ಕೊಳ್ಳಿ, ಕಲ್ತ್ಕೊಳ್ಳಿ ಅಷ್ಟೇ. ನಮಸ್ಕಾರ.